ಸ್ವಚ್ಛ ಆಯ್ತು ಅಂದ್ರೆ ಹೆಂಗ ಸ್ವಚ್ಛವಾದ ಕನ್ನಡಿಯಲ್ಲಿ ನಮ್ಮ ಮುಖ ಸ್ಪಷ್ಟವಾಗಿ ಕಾಣ್ತದ, ಹೌದಿಲ್ರಿ? ತಿಳ್ಕೋರಿ, ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ನಮಗೆ ಕಾಣಬೇಕಾಗಿತ್ತು ಅಂದ್ರ ಒಂದು ಧೂಳಿರ್ಬಾರ್ದು, ಎರಡನೇದು ಅಗಳಾಡಬಾರ್ದು, ಗೊತ್ತೈತಿಲ್ರಿ? ಇನ್ನೊಂದು ಏನಾಗಬಾರ್ದ್ರಿ, ಕನ್ನಡಿ ಒಡೆದಿರಬಾರ್ದು, ಹೌದಿಲ್ರಿ? ಒಡೆದ ಕನ್ನಡಿ ಒಳಗೆ ಎಷ್ಟು ಚೂರಾಗಿರ್ತಾವ್ರಿ ಅಷ್ಟು ಚೂರು ಮಖ ಕಾಣ್ತತಿ. ಮೂಗು ಒಂದು ಕಡೆ, ಕಣ್ಣು ಒಂದು ಕಡೆ, ಬಾ ಹೌದಿಲ್ರಿ? ಹುಬ್ಬು ಒಂದು ಕಡೆ, ಹಣಿ ಒಂದು ಕಡೆ, ಹಲ್ಲು ಒಂದು ಕಡೆ, ಎತ್ತರ ಪಿತ್ತರ ಕಾಣ್ತತಿ. ನಮ್ಮ ಮಕ ನಮಗ ನೋಡ್ಕೊಂಡ್ರೆ ರಾಕ್ಷಸ ಕಂಡಂಗೆ ಕಾಣ್ತೀವಿ ನಮಗ ನಾವು ಎದ್ರಾಗ್ರಿ. ಹಾ, ನಮ್ಮದೆಲ್ಲ ಅನಂತ ಪ್ರಕಾರದ ಪಾಪ ವೃತ್ತಿಗಳಿಂದ, ಪಾಪ ಪ್ರಜ್ಞೆಯಿಂದ, ಪಾಪದ ವಿಚಾರಗಳಿಂದ, ಪಾಪ ಕೃತ್ಯಗಳನ್ನು ಮಾಡುವುದರಿಂದ ಏನಾಗಿದೆ ಅಂದ್ರೆ ಕಾಯದಿಂದ, ಮನಸ್ಸಿನಿಂದ, ವಾಣಿಯಿಂದ ಪಾಪಗಳನ್ನು ಮಾಡಿ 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 ನಮ್ಮ ಮನಸ್ಸಿನ ಕನ್ನಡಿ ನಮಗ ನೋಡ್ಕೊಳಕ್ ನಾಚಿಕೆ ಬರ್ತದೆ. ಯಾಕೆ ಕೇಳ್ರಿ? ಒಡೆದ ಚಿನ್ನ ಛಿದ್ರ ಆಗಿಬಿಟ್ಟದ. ಬಹುಶಾಖಾಯನಂತಶ್ಚ ಬುದ್ಧಯೋ ಅವ್ಯವಸಾಯಿನಾಂ. ಅನಂತ ಪ್ರಕಾರವಾಗಿ ಹೋಗಿ ಆಗಿಬಿಟ್ಟದ ಮನಸ್ಸ. ಏನ್ರಿ? ವ್ಯವಸಾಯಾತ್ಮಿಕ ಬುದ್ಧಿ ಏಕೇಹ ಕುರುನಂದನ. ಒಂದ ರೂಪಿಲ್ಲ ನಮ್ಮ ಮನಸ್ಸ. ಒಂದ್ಸಲ ಹೌದತ್ತದ, ಒಂದ್ಸಲ ಅಲ್ಲತ್ತದ, ಒಂದ್ಸಲ ಬೇಕತ್ತದ, ಒಂದ್ಸಲ ಬ್ಯಾಡಂತದ, ಆ ಒಂದ್ಸಲ ಸುಖ ಅನಿಸ್ತದ, ಒಂದ್ಸಲ ದುಃಖ ಅನಿಸ್ತದ, ಒಂದ್ಸಲ ಸಿಕ್ಕಾಪಟ್ಟೆ ಸಿಟ್ಟಿಗೆ ಬರ್ತದ, ಒಂದ್ಸಲ ನಾರ್ಮಲ್ ಆಗಿರ್ತದ, ಹೌದಿಲ್ರಿ? ಈ ಪ್ರಪಂಚದ ವಿಷಯಾದಿಗಳಿಂದ ಕೂಡ್ಕೊಂಡ್ ಮನಸ್ಸು ಒಂದು ನಮೂನಿ ಆಗ್ಯದಲ್ರಿ ನಮ್ಮದು. ಅದು ಒಂದ ನಮೂನಿ ಆಗಬೇಕಾಗಿತ್ತು ಅಂತಂದ್ರೆ ಧೂಳಿರಬಾರ್ದು. ನಮ್ಮ ಮುಖ ನಮಗೆ ಸ್ಪಷ್ಟ ಕಾಣ್ಬೇಕಾಗಿತ್ತಂದ್ರೆ, ಕನ್ನಡಿಯಲ್ಲಿ ಮುಖ ಕಾಣ್ಬೇಕಾಗಿತ್ತು ಅಂದ್ರೆ ಧೂಳಿರಬಾರ್ದು, ಅಗಳಾಡಬಾರ್ದು, ಚಂಚಲ ಅಂತಾರೆ. ಚಂಚಲಂ ಹಿ ಮನ ಕೃಷ್ಣ ಅಂತ ಅರ್ಜುನ ಹೇಳಾಕತ್ತಾನ. ಹಾ, ನನ್ನ ಮನಸ್ಸು ಭಾಳ ಚಂಚಲ ಐತಿ ಅಂತ. ನಾವು ಅಂದಿಲ್ಲ ಹಂಗಿನ್ನ ಯಾರು, ನಾವು ಭಾರಿ ಬೆಸ್ಟ್ ಅಂತೀವಿ ನಾವೆಲ್ಲರೂ. ಹಾಂ, ಚಂಚಲವಾದ ಮನಸ್ಸಿನೊಳಗೆ ಮತ್ತು ಛಿದ್ರ ಛಿದ್ರವಾಗ್ಯದ ನಮ್ಮ ಮನಸ್ಸು. ಹಂಚ್ಕೊಂಡಿವಿ ಇಲ್ಲ, ಹಂಚ್ಬಿಟ್ಟಿವಿ ಇಲ್ರಿ ನಾವು ಎಲ್ಲದಕ್ಕೂ. ಮನಸ್ಸು ಒಂದ ನಮೂನೆ ಐತ್ರೆ ಕರೆ ಹೇಳ್ರಿ, ಎಲ್ಲದಕ್ಕೂ ಮನಸ್ಸು ಹಂಚಿವಿಲ್ಲ ನಾವು. ಹಾ, ಹೆಂಡ್ರಿಗೆ, ಮಕ್ಕಳಿಗೆ, ಗಂಡಗ, ಮಕ್ಕಳಿಗೆ ಆಸ್ತಿ, ಅಂತಸ್ತ, ಹೊಲ, ಮನಿ, ಅಧಿಕಾರ, ಐಶ್ವರ್ಯ, ಹೊಡೆದಾಟ ಬಡದಾಟ, ಅವು ಒಂದು ನಮೂನಿ ಇಲ್ರಿ. ಅವ್ರವ್ರಿಗೆ ಏನೇನು ಐತಿ ಪ್ರಾಬ್ಲಮಸ ಅಷ್ಟೆಲ್ಲ ತುಂಬಿ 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 ತುಳಿಕಿ ತುಳಿಕಿ ನಮ್ಮ ಅಂತಃಕರಣ ಏನಾಗ್ಯದ್ರಿ, ಹರಿದು ಹಂಚಿ ಹೋಗಿ ಬಿಟ್ಟದ. ಇರುದ ಒಂದ ಮನ, ಎಷ್ಟು ಮನಸ್ಸದವ್ರಿ ನಮಗ? ನಿಮ್ಮ ಮನಸ್ಸು ಏಸದವ? ಖರೆ ಹೇಳ್ರಿ, ಏಸದವ್ರಿ ಅಪ್ಪೋರೇ? ಹಾ, ಆ ಮನಸ್ಸು ಎಷ್ಟು ಹಂಚು ಚೂರು ಚೂರು ಮಾಡಿಬಿಟ್ಟಿವಿ, ಹೌದಿಲ್ರಿ? ಹಾ, ಒಂದು ಪೇಡ ಐತಿ, ಅದನ್ನ ಹಂಚಿ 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 ಇಟ್ರೆ ಏಟು ಉಳಿತಿತ್ತದ? ನಿನಗನ್ನೋದೆಲ್ಲ ಎಲ್ಲರಿಗೆ ಕೈಗೆ ಸವರಿ ಸವರಿ ನಿನಗೆ ಎಲ್ಲಿ ಉಳಿತದ? ಮನಸ್ಸ ಭಗವಂತ ಕೊಟ್ಟಂತಹ ಆಲಯ ಐತದ, ಒಳಗೆ ಗದ್ದಿಗೆ ಐತಿ ಅದು. ಒಳಗೆ ಕೊಟ್ಟಂತಹ ಅಂತಃಕರಣ ಅನ್ನುವಂತಹ ಗದ್ದಿಗೆ ಅದ. ಅಂತಃಕರಣ ಮನಸ್ಸು ಅನ್ನುವಂತಹ ಅದು ದೇವಾಲಯ ಐತಿ. ಅದರೊಳಗೆ ನಾವು ಏನು ಮಾಡೀವಿ, ಅದನ್ನೆಲ್ಲ ಹರಿದು ಹಂಚಿ ಬಿಟ್ಟೀವಿ. ಇಲ್ಲ ಇಲ್ಲಿ ಉಳ್ದೇ ಇಲ್ಲ ನಮಗನ್ನೋದು. ಅಕ್ಕ ಮಹಾದೇವಿಯರು ಅದಕ್ಕೆ ಹೇಳಿದ್ರಿ, ಕಾಮ ಕ್ರೋಧಾದಿಗಳು ನೀವು ಬರಬೇಡ್ರಿ ನಮ್ಮ ತೇಕ. ಒಂದ್ ವೇಳೆ ನಿಮಗೆ ಬ ನೀವು ನಮ್ಮ ತೇಕ ಬಂದ್ರಿ ಅಂದ್ರೆ ನಿನಗ ಟೈಮ್ ಕೊಡ್ಬೇಕು, ಕಾಮಕ್ಕೆ ಟೈಮ್ ಕೊಡ್ಬೇಕು, ಕ್ರೋಧಕ್ಕೂ ಟೈಮ್ ಕೊಡ್ಬೇಕು, ಲೋಭ ಮೋಹ ಮದ ಮತ್ಸರಾದಿಗಳಿಗೆ ಟೈಮ್ ಕೊಡ್ಬೇಕು, ರಾಗದ್ವೇಷಕ್ಕೆ ಟೈಮ್ ಕೊಡ್ಬೇಕು, ನಾನು ನನ್ನದು ಅನ್ನೋದಕ್ಕೆ ಟೈಮ್ ಕೊಡ್ಬೇಕು, ಅಹಮ್ಮಮಕ್ಕೆ ಟೈಮ್ ಕೊಡ್ಬೇಕು. ಯಾಕ್ರಿ ಆ ಟೈಮ್ ಅಲ್ಲ, ಮನಸ್ಸು ಕೊಟ್ಟಾಗ ಅಕ್ಕಾವ ಇಲ್ರಿ. ಯಾವುದೇ ಪ್ರಪಂಚದೊಳಗೆ ಕಾರ್ಯಗಳಾಗಬೇಕಾಗಿತ್ತಂದ್ರ ಮನಸ್ಸಿದ್ರನ ಅಕ್ಕಾವು, ಮನಸ್ಸಿರ್ಲಿಕ್ಕೆ ಏನೂ ಆಗಂಗಿಲ್ಲ ಇಲ್ರಿ. ಅಕ್ಕ ಮಹಾದೇವ್ರಂತಾರ ನಮಗ್ ಒಟ್ಟ ನೋಡ್ರಿ, ಇವ್ರದ್ದು ಒಂದು ಮನಸ್ಸೈತಿ, ಎನಗುಳ್ಳುದು ಒಂದು ಮನ. ಅಕ್ಕ ಮಹಾದೇವ್ರ ಮಾತಿದು, ಎನಗುಳ್ಳುದು ಒಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗಿನ್ನು ಭಾವ ಉಂಟೆ ಚೆನ್ನ ಮಲ್ಲಿಕಾರ್ಜುನ. ಅಕ್ಕ ಮಹಾದೇವ್ರ ಮನಸ್ಸು ಎಟ್ಟದಾವತ್ರಿ? ಹಂಗ್ಯಾಕ್ ಕೂತೀರಿ ನೀವು? ಯಾಕೋ ಸಮಥಿಂಗ್ is wrong, ಮನೆ ಜಗಳ ಬಂದಿರಿ ನೀವು ಯಾರ? ಹಾ, ಅಕ್ಕ ಮಹಾದೇವಿಯವ್ರ ಮನಸ್ಸು ಏಸದಾವಂತ, ನಮ್ಮ ಮನಸ್ಸು ಏಸದಾವು? ಎಲ್ಲದಕ್ಕೂ ನನ್ನ ಮರ್ಜಿ, ಎಲ್ಲದಕ್ಕೂ ನನ್ನ ಮರ್ಜಿ ಅನ್ಕೋತ ನಿಂದಿರ್ತೀವಿ ನಾವು. ನಮ್ಮ ಮರ್ಜಿ ಏಟು ಮಾಡಿ ಗೊತ್ತತ್ತಿಲ್ಲ, ಮರ್ಜಿ ಮರ್ಜಿ ಇಂಥ ಮರ್ಜಿ ಅಂತೀರಿಲ್ಲ, ನನ್ನ ಮರ್ಜಿ ಅಪ್ಪ. ಮರ್ಜಿ ಅಂದ್ರೆ ಏನು ಅನ್ನೋದು ಗೊತ್ತೈತೆ? ನಮ್ಮ ಗುರುಗಳು ಅವಾಗ ಪ್ರವಚನದಾಗ ಹೇಳ್ತಾರ. ಅತ್ತ ಗದಗ ಜಿಲ್ಲಾ ಸೈಡ್ ಏನಂತಾರ ಗೊತ್ತೈತೇನ್ರಿ? ಕತ್ತಿ ಇರ್ತೈತಿ ಗೊತ್ತೈತೇನ್ರಿ? ಕತ್ತಿ ಕತ್ತಿ ಮೂಗ್ನ್ಯಾಗ ಜೋತಾಡ್ತಿರ್ತಾವತ್ ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಿ ಏನೋ ಕತ್ತಿ ಮಕ್ಕ. ನಾನಾರ ನೋಡಿಲ್ಲ, ಇನ್ನ ನೋಡ್ಬೇಕತ್ತನು ಅವು ಕತ್ತಿನ ಜೀವ ನಮಗ. ಕತ್ತಿ ಮೂಗ್ನ್ಯಾಗ ಜೋತಾಡ್ತಿರ್ತಾವತ್ರಿ ಅವ. ಗದಗ ಜಿಲ್ಲಾ ಸೈಡ್ ಅವಕ್ಕೆ ಏನಂತಾರತ್ರಿ ಧಾರವಾಡ ಜಿಲ್ಲಾದಾಗ? ಅದು ಮರ್ಜಿ ಅಂದ್ರ ಅದಕ್ಕತ್ತಾವತ್ತ, ಕತ್ತಿ ಮೂಗ್ನ್ಯಾಗ ಜೋತಾಡೋದಕ್ಕ. ನೀವು ಎಲ್ಲದಕ್ಕ ನಾನು ಮರ್ಜಿ, ನಾನು ಮರ್ಜಿ, ಮರ್ಜಿ ಏನು ಕತ್ತಿ ಮೂಗ್ನ್ಯಾಗ ಜೋತಾಡೋದಕ್ಕೆ ಮರ್ಜಿ ಅಂತಾರ. ಹಾ, ನೀ ಮ ತಿಳಿತಿಲ್ರಿ. ಇರೋದು ಒಂದ ಮನಸ್ಸು ಐತಿ, ನಾ ಪರಮಾತ್ಮಕ್ಕೆ ಕೊಡ್ತನು ಅಂತಾಳ. ನಮಗ ಭಗವಂತನ ಭೇಟಿ ಯಾಕಾಗವಲ್ದು ಅಂತಂದ್ರೆ ಒಂದ್ ಮನಸ್ಸನ್ನ ಹರಿದು ಹಂಚಿ ಬಿಟ್ಟೀವಿ. ಯಾಕ್ರಿ? ಒಂದ್ ಮನಸ್ಸನ್ನ ಎಲ್ಲಾ ಕಡೆ ಡಿವೈಡ್ ಮಾಡಿಟ್ಟೀವಿ. ಡಿವೈಡ್ ಆದಂತಹ ಮನಸ್ಸು ಒಂದ್ ಆಗ್ಬೇಕಾಗಿತ್ತು ಅಂತಂದ್ರೆ ಪಾಪ ಕರ್ಮಗಳನ್ನ ಬಿಡು, ಪುಣ್ಯವನ್ನ ಮಾಡು, ಪರಮಾತ್ಮನ ಪಾದ ಹಿಡಿ. ಇವೆಲ್ಲ ಆಗ್ಲಿಕ್ಕಂದ್ರೆ ಮಹಾತ್ಮರ ಒಡನಾಟದೊಳಗೆ ಇರು.
ಇಷ್ಟು ಮಹಾತ್ಮರು ಒಡನಾಟದೊಳಗೆ ಇರ್ರಿ, ಮಾ ಒಡನಾಟದೊಳಗೆ ಇರ್ರಿ ಅಂತೇಳಿ ಬರೀ ಬರೀ ದಿನ ಅದನ್ನೇ ಹೇಳಾಕತ್ತೀರಿ. ಮುಂದಿನ ಕತೆ ಏನ್ರಿ ನಿಮ್ಮದು? ಶ್ರಾವಣ ಮುಗ್ಯಾಕ ಬತ್ತು, ಮುಂದೆ ಏನು ಅನ್ನೋದ ತಿಳಿಸ್ವಲ್ರಾಗಿರ್ರಿ. ಹಾಂ, ಹೌದಿಲ್ರಿ? ಅವ್ರು ಹೇಳ್ತಾರ, ನೀವು ಅನ್ನೋದು ಖರೇನ ಐತಿ. ಮಹಾತ್ಮರ ಜೊತೆಗಿದ್ರೆ ಗೊತ್ತಾಗ್ತದ. ಆ ಅದನ್ನ ಶಾರದಾ ದೇವಿ ಅದಾಳಲ್ಲ, ಸಪ್ತ ಸಮುದ್ರಗಳನ್ನ ಮಸಿ ಮಾಡಿ ಇಡೀ ಭೂಮಂಡಲವನ್ನೇ ಕಾಗದ ಮಾಡಿ ಅರಣ್ಯದ ಎಲ್ಲ ಗಿಡಗಳನ್ನ ಒಕ್ಕಣಿಕೆ ಮಾಡಿ ಬರೆಯಾಕ ಹೋದ್ರು ಅನ್ನೋ ಆಕಿಗೆ ಸಂತರ ಮಹಿಮಾ ಸಿಕ್ಕಿಲ್ಲತ್ರಿ ಬರೆಯಾಕ. ಏನ್ರಿ ನಾವರ ಏಟ್ ಹೇಳುದು, ಒಂದ್ ವಾರ ಹೇಳಿ ಭಾಳ ಆದ್ರ ಇನ್ನೊಂದು ವಾರ ಹೇಳಿನಾದ್ರ ಮುಗಿಯಂಗಿಲ್ಲದ. ಒಟ್ಟಿನ ಮ್ಯಾಲ ಅಭಿಪ್ರಾಯ ಏನೈತ್ರಿ? ಶಾಂತರೊಡನಾಡು. ನಿನಗೆ ಶಾಂತಿ ಬೇಕಾಗಿತ್ತು, ಶಾಂತರೊಡನಾಡು. ಹೌದ್ರೆ? ನಮಗೆ ಏನು ಬೇಕಾಗ್ಯದ ಅವ್ರ ಜೊತೆ ಇರ್ಬೇಕು. ಅರ್ಥ ಆತಿಲ್ರಿ? ನಮಗೇನ್ ಬೇಕಾಗ್ಯದ? ನಿನಗೆ ಸಂಗೀತ ಬೇಕಾ, ನೀ ಯಾರ ಜೋಡಿ ಇರ್ಬೇಕು? ಕಿರಾಣಿ ಅಂಗಡಿ ಅವ್ನ ಜೋಡಿ ಓಡಾಡಿದ್ರೆ ಸಂಗೀತ ತಲೆಗೆ ಹತ್ತತ್ತೇನ? ಯಾರ ಜೋಡಿ ಓಡಾಡ್ಬೇಕು? ಸಂಗೀತಗಾರನ ಜೋಡಿನೇ. ನಿನಗೆ ನೌಕರಿ ಒಳಗೆ ಏನಾರ ಏನಾದ್ರ ಪ್ರಮೋಷನ್ ಆಗ್ಬೇಕು, ಯಾರ ಜೊತೆ ಓಡಾಡಿದ್ರೆ ಸಿಗ್ತತ್ರಿ? ಹಾ, ಹೌದಿಲ್ರಿ? ನೀವು ಯಾವ ನೌಕರಿ ಬಗ್ಗೆ ಬಡ್ತಿ ಅಂದ್ರೇನು, ಹೈಯರ್ ಆಫೀಸರ್ ಜೊತೆ ಅಡ್ಡಾಡ್ಬೇಕು. ಅವ್ರ ಸಂಘದೊಳಗಿದ್ರನ ಅದೇನ್ರಿ ಪ್ರಾಪ್ತ, ಮತ್ತು ಅದಕ್ಕೆ ಏನೇನು ಪ್ರೊಸೀಜರ್ ಅದಾವ ಎಲ್ಲ ನೀವು ಗೊತ್ತು ಮಾಡ್ಕೋಬೇಕಾಕತಿ. ಹೌದಿಲ್ರಿ? ಯಾಕ್ರಿ ಅವ? ಹಾಂ, ನಮಗೆ ಏನು ಬೇಕಾಗ್ಯದ ನಾ ಅವ್ರ ಜೋಡಿನ ಅಡ್ಡಾಡ್ಬೇಕು. ನಮಗ ಬೇಕಾದದ್ದೊಂದು ನಾವು ಬೆನ್ನ ಹತ್ತಿದ್ ಬೇರೆದವ್ರ ಜೋಡಿ ಅಂದ್ರೆ ಸಿಗ್ತದೇನ್ರಿ? ಸಿಗಂಗಿಲ್ಲ. ಅರೆ ನಿನಗೆ ಶಾಂತಿ ಬೇಕಾಗಿತ್ತು ಅಂತಂದ್ರೆ ಯಾರು ಶಾಂತಿಯನ್ನು ಪಡ್ಕೊಂಡಾರ, ನೀವನ್ನು ಶಾಂತಿ ಅಲ್ಲ, ಓಂ ಶಾಂತಿ ಅಂತ ಹಾಕ್ತಿರ್ ಗೊತ್ತತ್ತಿಲ್ಲ ನೀವು? ಆ ಶಾಂತಿ ಅಲ್ಲ. ಇದ್ದಾಗನ ಮನಸ್ಸ ಹೆಂಗಾಗಬೇಕು ಅಂತಂದ್ರೆ ತೆರೆ ಅಡಗಿದ ಅಂಬುದಿಯಂತೆ ಯಾವ ಪ್ರಾಪಂಚಿಕವಾಗಿರ್ತಕ್ಕಂತಹ ವಸ್ತು ವಿಷಯಗಳಿಂದ ವಿಚಲಿತ ಆಗಲಾರದಂತಹ ಮನಸ್ಸನ್ನ ಪಡ್ಕೋಬೇಕಾಗಿತ್ತು ಅಂದ್ರ ಆ ರೀತಿ ಇರುವಂತಹ ಶಾಂತರ ಒಡನಾಡಿಯಾಗಿ ನೀನ್ ಇರು ಅನ್ನುವಂತಹ ಮಾತನ್ನ ಮಹಾತ್ಮರು ಹೇಳ್ತಾ ಇದ್ದಾರ. ಸರಿ ಆಯ್ತಾ, ಅವ್ರ ಜೊತೆಗೆ ಇರಾಕತ್ತಿದೀವಪ್ಪ, ಮುಂದೆ ಏನು ಅವರಿಂದ ನಮಗೇನು ಲಾಭ ಅದ ರೀ? ಯಾಕ್ರಿ? ಪ್ರಯೋಜನ ಮನುದ್ದೇಶ ಮಂದೋಪಿ ನ ಪ್ರವರ್ತತೆ. ನಾವು ಲಾಭ ಇಲ್ದ ಯಾರ ಬೆನ್ನು ಹತ್ತಂಗಿಲ್ರಿ. ಹತ್ತಿರೇನ? ಕರೆ ಹೇಳ್ರಿ. ಲಾಭ ಇಲ್ದ ಯಾರು ಯಾರ ಬೆನ್ನು ಹತ್ತಂಗಿಲ್ಲ. ನಾವೆಲ್ಲಾರು ಏನ್ ಮಾಡ್ತೀವ್ರಿ? ಲಾಭಕ್ಕಾಗೇನ ಲೋಭಕ್ಕೆ ಬೀಳ್ತೀವಿ. ಲಾಭ ಆಕೈತೆ ಅಂತ ತಿಳಿದನ ಯಾರಿಂದ ಯಾವ ಲಾಭ ಆಗ್ಬೇಕಾಗಿರ್ತದ ಅವ್ರನ್ನ ಬಿಡಂಗಿಲ್ಲ. ನಾವು ಎಲ್ಲಿ ತನ ಬಿಡಂಗಿಲ್ರಿ.
ಲಾಭ ಆಗುತ್ತನ ಬಿಡಂಗಿಲ್ರಿ, ಒಟ್ಟ ಬಿಡಂಗಿಲ್ಲ ನಾವು. ಅರೆ ನೀವು ಮಹಾತ್ಮರ ಒಡನಾಟದೊಳಗೆ ಇರ್ರಂದ್ರಿ, ಮತ್ತೆ ಏನು ಲಾಭ ಅದ ರೀ, ಅವರಿಂದ ಏನು ಸಿಗ್ತೈತೆ, ಅವ್ರೇನು ನಮಗೆ ಏನು ಹೇಳ್ತಾರ್ರಿ ಅಂತಂದ್ರೆ ಅವ್ರ ಹತ್ತೆಕ್ಕಿದ್ದದ್ದು ಹೇಳ್ತಾರ ನೋಡ್ರಿ. ಯಾಕ್ರಿ ಈಗ ಒಬ್ಬ ಮನುಷ್ಯ ಏನ್ ತಿಂದಿರ್ತಾನ ಅದನ್ನ ಡರ್ಕಿ ಬಿಡ್ತಾನ್ರಿ ಹಬ್ಬ ಅನ್ನೋದು. ಏಲಕ್ಕಿ ತಿಂದ ಅಂದ್ರೆ ವಾಸನೆ ಏನ್ ಬರ್ತೈತ್ರಿ? ಹೌದಿಲ್ರಿ. ಮತ್ತು ಮೂಲಂಗಿ ತಿಂದ ಅಂದ್ರೆ, ಮೂಲಂಗಿ ತಿಂದ ಇವತ್ತು ಏಲಕ್ಕಿ ತಿಂದಿನ ಅಂತ ಹೇಳಿದ್ರೆ ನಡೀತತನು? ಇಲ್ಲಿ ಯಾಕ್ರಿ ಮೂಲಂಗಿ ತಿಂದ್ರ ಮೂಲಂಗಿದ ವಾಸನೆ, ಉಳ್ಳಾಗಡ್ಡಿ ತಿಂದ್ರ ಉಳ್ಳಾಗಡ್ಡಿ ತಿಂದನ ಏಲಕ್ಕಿ ತಿಂದೀನಿ ಅಂದ್ರ ಇಲ್ಲ, ನೀ ಏಲಕ್ಕಿ ತಿನ್ನಕ್ ಸಾಧ್ಯನೇ ಇಲ್ಲ. ಯಾಕ? ಕಾರ್ಯಾನುಮೇಯ. ನೀ ತಿಂದದ ಕಾರಣ ಗೊತ್ತಾಗ್ಯದ. ಕಾರ್ಯ ಏನೈತಿ? ಮೂಲಂಗಿ ತಿಂದದ ಕಾರ್ಯ ಮೂಲಂಗಿ ವಾಸನೆದು ತೇಗ ಬರ್ತಾವ. ಹಂಗ ಮಹಾತ್ಮರು ಏನ್ ಮಾಡ್ಯಾರ ಅಂತಂದ್ರ ಅವ್ರ ಹತೆಕ್ ಏನೈತಿ ಪೇ ಏನೈತಪ್ಪ ಅಂತಂದ್ರ ಕರುಣೆ ಐತಿ ನೋಡ್ರಿ. ಏನೈತ್ರಿ ಅವ್ರ ತೆಕ? ಕರುಣೆ ಐತಿ. ಎಷ್ಟು ಸುಂದರ ನೋಡ್ರಿ. ಅದಕ್ಕೆ ಅವ್ರು ಹೇಳ್ತಾರ, ಕರುಣವಿರಲಿ ಜೀವರುಳು ನೀತಿ ವಿಧನಾಗು. ಅವ್ರೇನ್ ನಮಗೆ ಹೇಳ್ತಾರ್ರಿ? ಮಹಾತ್ಮರ ಜೊತೆಗೆ ಓಡಾಡಂದ್ರೆ ಗುರುಗಳು ಪಾಪ ಮಾಡಬೇಡ ಪುಣ್ಯ ಮಾಡಂತ ಹೇಳಿದ್ರೆ ನಾವು ಪಾಪ ಬಿಟ್ಟು ಪುಣ್ಯ ಮಾಡಾಕತ್ತಿದೀವಿ. ಮುಂದೇನ್ರಿ ಗುರುಗಳು ಏನ್ ಹೇಳ್ತಾರ ಅಂದ್ರೆ ಪರಮಾತ್ಮನ ಪಾದ ಹಿಡಿಯಪ್ಪ ಇದಾಗ್ಲಿಕ್ಕಂದ್ರ, ಅಯ್ಯ ನಾವು ಪರಮಾತ್ಮನ ಪಾದ ಹಿಡಿದೀವ್ರಿ. ಪರಮಾತ್ಮನ ಪಾದ ಹಿಡಿದದಕ್ಕೆ ಏನು ಒಂದು ಸಂಕೇತ, ದೇವ್ರು ನಮಗೆ ಒಲದಾನ ಅನ್ನೋದಕ್ಕೆ ಏನು ಸಂಕೇತ ಅಂತಂದ್ರ ಸತ್ಯನಿಷ್ಠನಾಗಿರತಕ್ಕಂತಹ ಒಬ್ಬ ಮಹಾತ್ಮನ ಒಡನಾಟ ನಿನಗೆ ಸಿಗುತ್ತದ. ಒಬ್ಬ ಮಹಾತ್ಮನ ಒಡನಾಟದಿಂದ ನಮಗೇನಾಗುತ್ತದ, ಅವ್ರು ಏನ್ ಹೇಳ್ತಾರ ಏನ್ ಕೇಳ್ತಾರ ಅಂತ ಕೇಳಿದ್ರ ಅವ್ರು ಏನ್ ಬಾಕಿದ ಏನೂ ಹೇಳುದಿಲ್ಲ. ಅವ್ರು ಹೇಳುದೇನ್ರಿ? ಕರುಣವಿರಲಿ ಜೀವರುಳು ನೀತಿ ವಿಧನಾಗು.